आमच्याकडे बघा काका, आमच्या चॅनलमध्ये हाय करा.
ಆಂಟಿಗೆ ಕಾಕಾಗ ಜೋಡಿಯರ ನಿಂದ್ರಸು. ಅವ್ವ ಎಲ್ಲ ನೋಡ್ರಿ ಈಗ.
ಅಕ್ಕಲ್ಕೋಟ್ದಾಗಿದ್ರಿ, ಈಗ 4 ದಿನ ಆಯ್ತಂತ ಬಂದಾರ.
ಬಂದಾಳ.
ಇವ್ರ ನಮ್ಮ ನಾದ್ನಿ ರೀ ಸಣ್ಣವರು, ಅವ್ರ ನಮ್ಮ ಕಾಕರ, ನಮ್ಮ ಮನೆಯವ್ರ ಅಕ್ಕ. ಇವರು ನಮ್ಮ ಮನೆಯವರು ಅವಳಿ ಜವಳಿ ರೀ. <laughs> ಮೊನ್ನೆ ಸುಟ್ಟಿ ಬರಕ್ ಫೋನ್ ಹಚ್ಚಿದ್ದೆ, ಇನ್ನ ಸಾಲಿಗಳು ಕ್ಲಾಸ್ ಎಲ್ಲ ಅವತ್ತ ಒಲ್ಲೆ ಅಂದ್ರು. ಇವತ್ತ ಸರ್ಪ್ರೈಸ್ ಆಗಿ ಸಡನ್ಲಿ ಬಂದಾರ. ಹಾಯ್ ಕರ ದೋಗ.
ಇದ್ರಲಿಂದ ಒಂದ್ ರೊಟ್ಟಿ ನೋಡ್ರಿ ಸದ್ಯ ಅವ್ರಿಗೆ.
ಅದೇನೋ.
ಏನೋ ಮಾಡ್ರಿ, ಮನ್ಯಾಗ ಕುಂತ್ರೆ ಯಾರೋ 10 ರೂಪಾಯಿ ಕೊಟ್ಟು ನಾಳೆಗೆ ಇಸ್ಕೊತಿದ್ರು. ಈಗ ಇದ್ರಲಿಂದನ ಅವ್ರಿಗೆ ಒಂದ್ ತುತ್ತು ರೊಟ್ಟಿ ನೋಡಿ.
ಈಗ ಮತ್ತೆ ಯಾವಾಗ ಬರ್ತೀರಿ?
ತಾಯಿ ಬಂದು ಒಂದ್ ಸಂಜೆ ಮಾಡೋರು ಕೂಡ ಬರ್ತವ, ಬರ್ತೀನಿ ಅಲ್ಲ ಮತ್ತೆ. ಹಾ,
ನಾರೇ ಇರೋ ಅಂತೀನಿ, ಒಲ್ಲೆ ಅನ್ನತ್ತಾರ ಅವರು. ಯಾಕಂದ್ರೆ ನಾಳೆ ಕ್ಲಾಸ್ ಚಾಲೂ ಅದಾವ ಅಂತ ಹೋಗ್ಬೇಕು ನಮ್ಮ ಅಂಟಿ ಮಕ್ಕಳು.
ಈಗ ತಾಯಿ ಪುನಾಲಿಂದ ಬರ್ತಾರೆ ಈ ಕಡೆ.
ಅವರು ಮನೆ ದೇವ್ರ ಜಾತ್ರೆ ಅದ, ಬಂದಾರ ಅವ್ರು, ಅವ್ರ ಊರಿಗೆ ತಳಕ.
ಇಲ್ಲೇ ಅದಾರ.
ಹಾ.
ತಾಯಿಗೆ ಏನಾದ್ರು.
ಈ ಕಡೆನ ಬರ್ರಿ.
ನೋಡಿ ಏಟ್ ಅದಾರ.
ಇಬ್ರು ಅಟ್ಟೆ ಕಾಣಿಸ್ತೀರಿ ಅಲ್ರಿ.
ಹಾಯ್ ರೀ ಎಲ್ಲರಿಗಿ. ಹಿಂಗೆ ಎಲ್ಲಾರು ನೋಡ್ರಿ, ಬಂದಾರು ಅವ್ರ ರಿಲೇಷನ್, ಅವ್ರ ನಾದಿಂದೇರು ಎಲ್ಲರೂ ಸಪೋರ್ಟ್ ಮಾಡ್ತಾರ. ಸುಮ್ ಏನೋ ಒಂದ್ ತುತ್ತು ಮನ್ಯಾಗ ಕುಂತು ಒಂದ್ ತುತ್ತು ಅನ್ನಕ್ಕೆ ಹತ್ಯಾರ ಅಂತೇಳಿ ಅವ್ರ ಇಡೀ ಫ್ಯಾಮಿಲಿನ ಅವ್ರದ್ದು ಸಪೋರ್ಟ್ ಐತಿ ನೋಡ್ರಿ. ದೊಡ್ಡ ನಾದ್ನಿ, ಸಣ್ಣ ನಾದ್ನಿ ಎಲ್ಲರೂ, ಅವ್ರ ಕಾಕಾಗಳು, ನಾದಿಂದೇರ್ ಗಂಡದೇರ್ ಅಂದ್ರೂ ಅವ್ರಿಗೆ ಕಾಕಾ ತಂದಿಕಿನ ಹೆಚ್ಚಾಗ್ಯದ ನೋಡ್ರಿ. ಎಲ್ಲರಿಗಿ ಹಾಯ್ ರೀ.
<laughs> ಇದು ಮಾಡತ್ತೇವ, 20 ಮಂದಿ 20 ಮಾತಾಡ್ತಾರ. ಅದು ಬಿ ಕಲ್ಲು ಹಾಕೋರ್ ಬಿ ಯಾರ ನಂಗೆ ಇವ್ರೇ ಅಂದಾರ. ಯಾರ ಏನಂತಾರ ತಲೆ ಹಾಕೋಬೇಡ್ರಿ ನೀವು, ಸುಮ್ ಮಾಡ್ರಿ, ಯಾರು ಕೊಡ್ತಾರ ಅಂತೇಳಿ.
ಅದೇ ರೀ, ಈಗ ಬಂದಾಗ ನಾವೇನು 1000 2000 ಕೊಟ್ಟೇವೇನು ಆದಿತ್ತೇನು? ಮತ್ತ್ ಈಗ ಅವ್ರ ಸಣ್ಣಗ ಜೀವನೇನ ನಡೆದದಲ್ಲ ಅದ್ರಲ್ಲಿ. ಅಲ್ಲ, ದುನಿಯಾನ ಇದ್ರ ಮ್ಯಾಗ ಮಾಡಾಕ್ತಾರ್ರಿ ಕಲ್ತವ್ರೆಲ್ಲ. ಮತ್ತ ಎಷ್ಟ್ ಮಂದ್ರಿ, ಏನ್ ಸುದ್ದಿ.
ಎಲ್ಲಾರು ಸಪೋರ್ಟ್ ಮಾಡ್ತಾರ, ಹಂಗೇನಿಲ್ಲ. ಈಗ ಮತ್ತೆ ಬರ್ರಿ ಇರುಕ.
ಎಲ್ಲಿ ಇರುಕ್ ಜಾಗ ಇಲ್ಲ ಅಂತ ಹೇಳಿ ಸುಮ್ ಕುಂಡ್ರೆ.
ಹೊಸ ಮನ್ಯಾಗನ ಬರ್ತೀನಿ ಅಂದಾರ ಮೊನ್ನೆ ಅವರು. ಮತ್ತೇನ್ ಮಾಡೋದು, ಆ ಪೈಲ ಮನಿ ಸ್ವಂತ ಮನ್ಯಾಗ ಎಟ್ಟಿಟ್ಟಿದ್ರು ಇದರ ದಾಂಡ್ಗೆ ಅದ.
ಯಾರು ಬಿ ಅನ್ಬೆ ಮಂದಿ ಅನ್ಕೂತ್ಕೊ ಬಾಡಿಗೆ ಮನ್ಯಾಗ ಸುಮ್ಮನೆ ಅನ್ಬೆ.
ಇಲ್ಲ, ಹುಡುಗರ್ ಸಲ ಆಗೋ ಮಾಡ್ತಾರ ಅಂತೇಳಿ ಇದು ಮಾಡ್ತಾರ ಅವರು.
ಅದಕ್ ಒಲ್ ಬರೋದು ಒಲ್ಲ. ನಿಪ್ಪ ಮನಿ ಆಲರ್ಸಿ.
ನಮ್ದಾರ ಅದೊಂದ್ ಮಾತ್ ಬೇರೆ. ನಮ್ದು ಆಟಿಟೆ ಇದು ಅಂದ್ರ ಬಿ.
ಹಾ, ಬರ್ರಿ ಬರ್ರಿ.
ಅವಾಗ ಏಸಿನ ಇದ್ರು ಬಿ ಏನ್ ಅನಿಸ್ತಿದ್ದಿಲ್ಲ.
ಹಾ, ಮತ್ತೆ ಏನದಲ್ಲ, ಬೇಸಿಗೆ ಬರ್ತಿದ್ದೇವು ನೀವು.
ಕಾಕ ಆರಾಮದಾರ ಈಗ.
ಹಿಂಗ ಬರಾನ ಹಿಂಗ ಹೋಗೋಣ, ಹಳೆ ಆತದ ನಮಗ್. ಮತ್ತೆ ಬರ್ರಿ, ಹಾ.
ಅವ್ರದ್ದು ಯಾನ್ ಯಾಕಾಗಲ್ಲ.
ನಿಮ್ದು ಏನೂನೇ ಇದ್ದಿಲ್ಲ. ಇವ್ರಿಗೆ ಮುಂಜಾನೆ ಅನ್ಸಿದ್ದೇವಲ್ಲ ಜ್ಯೋತಿ ಆಂಟಿಗೆ ನಾವು.
ನಾ ಯಾನೇ ಉಳ್ತಿದ್ದೆ ಪುನಃ ಮತ್ತೆ ಆ ಕಡ್ದು ನಂಗೆ ಬರೋದ್ ಬಿ ಆತದ, ಮತ್ತೆ ಯಾರಿಗೂ ಕೂಡ ಬರ್ಲಿ.
ಏನೇ ಬರ್ತೀನಿ ಅಂದಾರ,
ದೊಡ್ಡ ಆಂಟಿ, ದೊಡ್ಡ ಆಂಟಿ, ಜ್ಯೋತಿ ಆಂಟಿ ಫೋನ್ ಹಚ್ಚಿದ ಅವರು.
ಒಂದ್ ಮಾತನ್ನಲ್ಲ, ಬರೋರ್ ಅದಾರ, ಬರ್ತಾರ ಏನಂತೇಳಿ.
ತಾಯಿ ಆಂಟಿಗೆ ಅದು.
ಹೌದು, ಇವ್ರು ಹಂಗೆ.
ಇವ್ರು ಹಿಂಗೆ ಸರ್ಪ್ರೈಸ್ ಆಗಿ ಬಂದಾರ ಈಗ ಇವ್ರು.
ನಾವ್ ಬರೋದ್ ಯಾರಿಗೂ ಕೂನಿ ಇಲ್ಲ.
ನಾನೇ ಅದೇ ಅಂದೆ, ನಮ್ಮ ತಾಯಿ ಜ್ಯೋತಿ ಆಂಟಿಗೆ ಹಚ್ಚಿದವ.
ಈಗ ಈಕಿ ಮೊಬೈಲ್ ಮ್ಯಾಗ ಫೋನ್ ಹಚ್ಚಾಳಿ.
ಯಾವಾಗ ಬಂದಿ? ಏನೂ ಕೇಳಿಲ್ಲ ಅವರು.
ಅವನಿ ದನಿನೇ ಫೋನ್ ಸಿಕ್ಕಿಲ್ಲ ಅವ್ನು.
ಆಯಿ ಮೋಪ್ ಶಾಣ್ಯಾರ, ನಿಮ್ ತಮ್ಮ ಏನು ಹುಚ್ಚರೇನ್ರಿ? ಯಾವಾಗ ಬಂದಿರಿ ಅಂತ ಕೇಳೋ ಪದ್ಧತಿನೇ ಇಲ್ಲ. ಫೋನ್ ಆದ್ರಿ ನಿಂಬಲ್ಲಿ?
ಇಲ್ಲವ, ನನ್ ಬಂದೇ ಬಿದ್ದದ, ಚಾಲು ಮಾಡ್ಬೇಕು. ಎರಡ್ ಸರಿ, ಎರಡ್ ಮೂರ್ ಸರಿ ಒಯ್ದ್ರು ಒಯ್ದ್ರು ಅವು.
ಅದು ರಿಪೇರಿ ಮಾಡ್ಸಕ್ಕಿನ ಹೊಸದೇ ತಗೋರಿ ಈಗ.
ಒಯ್ಯದ್ಕ ಅವ್ನ ದುಕಾನೆ ಬಂದ ಎರಡ್ ಸರಿ ಮೊಬೈಲ್ ಕಳ್ಕ ಕಳ್ಕ
ನಿಮ್ದ್ರಿ? ಮನೆಗೆ ಇಟ್ಟದ್ ಪರವಡಿಸ್ತದ, ಮತ್ತೆ ತಗೊಂಡ್ ಕಳೆ ಪೇಕ್ಷ.
ಇಟ್ಟು ಬಿಡ್ರಿ ಅಂದ್ರೆ ನಿಮ್ಗೆ ಯಾವಾಗ ಅವ್ನ ದುಕಾನ್ ತೆಗ್ದು.
ಯಾರೇ ಯಾರೇ ಸಿಗ್ತಾರ ಬಿಡ್ರಿ, ಕಾಕಾಗ ಹಚ್ಚಿದ್ರ ಇಲ್ಲ, ಅವಾಗ ಹಚ್ಚಿದ್ರ ಸಿಗ್ತಿರಲ್ಲ.
ನಾವು ಒಯ್ಬೇಕು ಮನ್ಯಾಗ.
ಠೀಕ್ ಅದ. ಬರಾ ಬಿಸಿಲಿ ಆಗ್ಯದ ನಿಮ್ಗೆ. ಬೈಕ್ ಮ್ಯಾಗ ಭಾಳ ಬಿಸಿಲು ಹತ್ತದ್ರಿಪ್ಪ. 1 ತಾರೀಕಿಗೆ ಬಂದ್ರೆ ಈ ಕಡೆ 2 ದಿನ ನಿಂತು ಹೋಗತ್ರಿ. ಅಡ್ವಾನ್ಸ್ ಬರ್ರಿ 2 ದಿನ. ಠೀಕ್ ಅದ. ಆಸ್ತನ ಜರ ಬಿಸಿಲು ತಣ್ಣಗೆ ಆಗೋದು ಇರ್ತದ. ಹಾಂ, ಸಂಜೆ ಮಾಡಿ ಬರ್ರಿ ಮತ್ತೆ.
थोडं पुढे सरकणार आहे का? नीट बस व्यवस्थित. ते हेल्मेट खाली धर की.
ಹೊಂಟಾರ ನೋಡ್ರಿ ಅಂಟೀರ್ ಈಗ. ಅಟ್ಟೆ ಬಂದು ಭೇಟಿ ಆದ್ರ ಆತಂತೆ ಬಂದಾರ್ರಿ. ಸಾಲಿ ಹಾಕ್ಯಾರ ನಮ್ಮ ಮಕ್ಕಳು ಹಿಂಗೆ ನೋಡ್ರಿ, ಕ್ಲಾಸ್ ಅದಾವಂತ್ರಿ ಅವರು ಹುಡುಗರು. ಹಂಗಾಗಿ ಅವ್ರಿಗೆ ಇರೋದಾಗಲ್ಲ, ಏನಾಗಲ್ಲ. संध्याकाळी येताना फोन करा. ಬಾಯ್ ಬಾಯ್. ಹೋದ್ರ ನೋಡ್ರಿ ಆಂಟಿಯರ. ಇರು ಅಂತಂದ್ರೆ ಮತ್ತೆ ಅದು ಮಕ್ಕಳು ಸಾಲಿ ಸಂಬಂಧ ಮೇ 1ನೇ ತಾರೀಕಿಂದನ ಕ್ಲಾಸಸ್ ಅದಾವಂತ. ಅದಕ್ಕೆ ಇರೋದಾಗಲ್ಲ, ಏನಾಗಲ್ಲ. ಒನ್ ಡೇ ಇದ್ದು ಮತ್ತೆ ರಿಟರ್ನ್ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಹೋಗೋರು ಅವರು. ಹಾಗಾಗಿ ಇಷ್ಟಾದ್ರೂ ಭೇಟಿಯಾಗಿ ಹೋದ್ರು ನೋಡ್ರಿ, ಸರ್ಪ್ರೈಸರ ಆಯಿತು. ದೊಡ್ಡ ಆಂಟಿ ಬರೋರು ಅದಾರ. ಆ್ಯಕ್ಚುಲಿ ಬೆಳಗ್ಗೆನೇ ಡಿಸ್ಕಸ್ ಆಯಿತು ಮಮ್ಮಿಗೆ ನಮ್ಗೆ. ಯಜಮಾನ್ರು ಇದ್ರೆ ಯಾರು ಬಂದಿಲ್ಲ. ನಾನು ಅದಿಂದ ಏನಂತ ಕೇಳಿದ್ರೆ, ಯಾಕಂದ್ರೆ ಹಳೆ ಮನೆಗಿದ್ದ ಸುಟ್ಟಿಗೆ ಬರ್ತಿದ್ರಿ, ಈಗ ಬಾಡಿಗೆ ಮನೆ ನಮ್ದು. बघितलं नाही. येऊन गेले म्हण, आंटी सांगितले बारीक होते म्हणा, परत गेले म्हण. आलेच तर तुम्ही बरा, मी नंतर बरते.
ಅಜ್ಜಿ ನೋಡ್ರಿ, ಅಜ್ಜಿ ಹೆಂಗ್ ದುರ್ಗಿಟ್ಕೊಂಡು ನೋಡಕತ್ತಾರ. काय काय, बोला बोला.
किती दिवस.
काय केलं चटक मटक? ಅಜ್ಜಿ ಏನ ಮಾಡ್ಯಾರ್ರಿ का? डबा आले का? झाले नाश्ता माझं. ಅವ್ವ आले आमची. आमची मम्मी, बहिणीचा मुलगी स्नेहा पण आले की काल आले. आमची ननंद आले होतं, पाठायला गेले. दम यायला लागले खाली उतरून वर चढायला. हाय करा, हाय करा आजोबा.
पाणी आलंय?
तिच्याकडे आलं तर मगाशीच, आमच्याकडे नाही आलं अजून. तिच्याकडे घे आता पाणी.
चालू नसेल.
तिच्याकडे घे.
बटन चालू केलं.
बटन चालू केले, बारीक आले, परत गेले म्हणा, वर चढीना म्हणून अंटी बंद केले. आता लक्ष्मीकडे घे. तुमच्याकडनं लक्ष्मी घेते ना, पाईप घाला ना. आता लक्ष्मीकडनं घे तुम्ही. <laughs> ಕೊಡು ಲಕ್ಷ್ಮಿ ಈಗ. ಮತ್ತಂದ್ರೆ ಏನು ರೊಕ್ಕ त्याला का पैसे पडते का? नाश्ता झालाय आजोबा. नाश्ता मगाशीच झालाय. ते पाहुणे आले म्हणून चहा पाणी करत बसले. सात स्वयंपाक करायचे.
म्हणजे काय करणार?
आमटी करते, भात करते, भाकरी आहे, गावातलं भाकरी आणले. मी पण भाकरी केले. त्याला चपातीच लागत नाही. हा लक्ष्मी ಬಂದರಲ್ಲ ನಿನ್ನೆನೆ. जाऊ का? ಎಲ್ಲಿ?
अगं, किती दिवस मी तुला बघितलं नाही, म्हणजे काय झालं?
ಜಗಳ ಜಗಳ ಮಾಡಮ್ರಿ ಈಗ. ಲಕ್ಷ್ಮಿ ಕೂಡ ವಿಡಿಯೋ ಬಂದ್ ಮಾಡ್ತೀನಿ. ಹ್ಞೂ, ಕೆಲಸ ಮಾಡತ್ತಾಳ್ರಿ. ಮಾಡಬೇಡವ ನೀ, ಗಪ್ ಕುಂಡ್ರವ ಅಂದ್ರೆ ಕೇಳಲ್ರಿ. ಏನ್ರ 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 ಕೈ ಆಡಿಸ್ತಾ ಗಪ್ ಕುಂದ್ರಲ್ರಿ. ಇವ್ರು ಅವ್ನು ಹಿಂಗೆ ಇದಳ್ರಿ. ಆರ್ ನಮ್ಮ ಅವ್ವನಂಗೆ ಇಲ್ರಿ. ಯಾರ ಏನಂದ್ರೆ ಕಳ್ಳು ಕಕ್ಲತ್ತಿ ಅವ್ರ ಅವ್ವನ್ ತೊಗೊಂಬಂದಿಲ್ರಿ ನಮ್ಮವ್ವ. ಅದು ಸಿಟ್ಟಂತ್ರು ಸೇಮ್ ಟು ಸೇಮ್ ಅವ್ರ ಅವಂದ ನೋಡ್ರಿ. ಎಲ್ಲರಿಗೆ ಎಲ್ಲನೂ ಮಾಡಕ್ಕೆ ಎತ್ತಿದ ಕೈ ರೀ. ನಮ್ಮಮ್ಮ ಹಂಗಲ್ಲ. ಯಾರ ನಮ್ಮ ಮನೆಗೆ ಬಂದ್ರೆ ಅವ್ರಿಗೆ ಒಂದು ಒಂದು ಕಪ್ ಚಹಾ ಮಾಡಿಕೊಡ್ಬಾರ್ದು. ನಮ್ಮ ಊರಿಗೆ ಬಂದ್ರಿ ನಮ್ಮವ್ವ ಥರ ಈಕಿ, ನಮ್ಮ ಅಪ್ಪ ಥರವ. ಯಾರ ನಮ್ಮ ಮನೆಗೆ ಬಂದ್ರೆ ಮಂದಿಗೆ ಯಾರಿಗಾರ ನಮ್ಮ ಅವ್ವನ ಗೆಳತಿಯರಿಗೆ ಅವ್ರಿಗೆ ಇವ್ರಿಗೆ ಆಜು ಬಾಜುದವ್ರು ಬಂದು ಕೂತು ಚಹಾ ಮಾಡಿಕೊಟ್ರೆ ನಮ್ಮ ಅವ್ವಗನ ಸಿಟ್ಟು. ನನ್ನ ಮಗಳ್ದು ಹಾಳು ಮಾಡ್ತೀರೇ ನೆಕ್ಕಿ. ನಮ್ಮವ್ವ ತಂದು ಮೊಸರು ನಾವು ತಿಂದ್ರೆ ನಮ್ಮಮ್ಮ ಹೊಡ್ಯಾಕಿ. ನಮ್ಮವ್ವ ತಂದು ಬಿಸ್ಕಿಟ್ ನಾವು ತಿಂದ್ರೆ ನಮ್ಮಮ್ಮ ನಮಗೆ ಬೈಯಕಿ. ಲಟ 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 ಬಟ್ ಮುರಿದು ಬಿಡಾಕಿ.
ಕಷ್ಟ ಕಷ್ಟ, ಇದು ಕಷ್ಟದ ಕಷ್ಟ.
ಹಾಂ.
ಎಲ್ಲಿದ್ರು ಆಗಾಗ ಆಗೋದು ಹೋಗುದು ಹೋಗುದು ಸರಿ ಬರ್ತದೆ.
ನೋಡ್ ಮತ್ತ ಇಲ್ಲಿ ಬಂದ್ಮ್ಯಾಗ ಹಂಗೆ ಆಗತ್ತೆ. ನಮ್ಮ ಸರಸ್ವತಿನೂ ಬರಕಿದ್ದೇಳ್ರಿ ಫ್ರೆಂಡ್ಸ. ಆದ್ರೆ ಎರಡು ಹುಡುಗರಿಗೆ ಉರಿ ಅದು ಬಂದ್ವಲ್ರಿ. ಸುಮ್ಮ ಸನಿ ಊರಲ್ಲ, ಅಲ್ಲಿ ಹೋದ್ಮ್ಯಾಗ ಒಂದಕ್ಕೆ ಎರಡು ಊರಿಗಿರಿ ಬಂದ್ರೆ ಏನವ ಅನ್ನಂಗಾಗಿ ಬರ್ಲಿಲ್ರಿ. ಅವ್ರ ಮಾವರ್ಗು ಆರಾಮಾಗೈತ್ರಿ. ಭಾಳ ಮಂದಿ ಕೇಳಾಕತ್ತಿದ್ರಿ. ಆರಾಮಾಗೈತ್ರಿ ಫ್ರೆಂಡ್ಸ. ಶ್ರೀ ಓಮ್ಗೂ ಆರಾಮಾಗೈತ್ರಿ. ಬಟ್ ಒಂದೇ ಜಾಗಿನ ಮ್ಯಾಗಿದ್ರೆ ಹುಡುಗರು ಚಲೋ ಅಲ್ರಿ. ಹಂಗಾಗಿ ಇದಾಗೈತೆ. ಮತ್ತು ನೆಕ್ಸ್ಟ್ ರೀ ಮನಿ ಓಪ್ನಿಂಗ್ ಟೈಮಿಗೆ ಬರ್ತಾರೆ ನೋಡ್ರಿ ಹುಡುಗರು. ಎಲ್ಲ ಒಗ್ಯಾಣ ಒಗ್ದವ್ರಿ, ಬಾಂಡೆ ತಿಕ್ಕವ್ರಿ ಅಡ್ಡು ಹುಡುಗರು ನಮ್ಮ.
ನಮ್ಮ ನಾದ್ನಿ ಬಂದ್ಲಲ್ರಿ, ನಾ ಬಟ್ಟಿ ಹಿಂಡಕತ್ತಿದ್ದೆ ಸೃಷ್ಟಿ. ಹಾಂ.
ಮತ್ತೆ ನೀರು ಬರ್ತಾವೇನ ಅಂಟಿ ಕೇಳಿ ಬೀಳಕಂತ ನಿಂದ್ರಂಗ.
ಹೌದು, ಈಗ ಬರ್ತಾವ ನೀರು. ಆದ್ರೆ ಈ ಕಡೆ ಹೋಗೋದು ಬರೋದು ಮಾಡ್ತಾವ, ಲಗುಟ್ ಬರ್ಲಿ ಈ ಕಡೆ ನೀರ.
ಅಲ್ಲ, ಹೌದಲ್ಲ, ಈಗ ಬಳಿ ಅಂದ್ರೆ ಬಳದ್ ಬಿಡ್ತಾವ ಆಕಿ.
ಒಣಗ್ತಿದ್ದು ಬಿಡು. ಇಲ್ಲಿ ತಗೋ, ಈಗ ಸುಮ್ ಕುಂತಾವ ಈಗ. ತನ್ನ ಬಾಂಡೆ ತಿಕ್ಕ್ಯಾವ್ರಿ. ಹೋಗೋಣ ಹಿಂಡಾತಿದ್ದೆ, ನಮ್ಮ ನಾದ್ನಿ ಬಂದ್ರಲ್ರಿ, ಹಾಗಾಗಿ ಮತ್ತು ಅವ್ರ ಕೂಡ ಸ್ವಲ್ಪ ಮಾತಾಡೋದು, ನಮ್ಮ ಪಾನ್ಕ ಅದೆಲ್ಲ ಮಾಡ್ದೀನಿ ರೀ. ನಾಷ್ಟ ಮಾಡಿ ಬಂದೀನಿ ಒಲ್ಲೆ ಅಂತಂದರು. ಅಡುಗೆರ ಮಾಡ್ತೀನಿ ರೀ ನಿಂದಿರಿ ಅಂತಂದ್ರೆ ಇಲ್ಲ, ಅವ್ರ ಒಬ್ಬೊಬ್ರದ್ದು ಫ್ಯಾಮಿಲಿಯಾಗ ಆರಾಮಿದ್ದಿಲ್ಲ ರೀ, ಆಪ್ರೇಷನ್ ಆಗೈತಿ, ಮಾತಾಡ್ಸೋಕ್ಕೂ ಬಂದಿದ್ರು.
ಇದು ಒಣಗಿ
ಹಾಗಾಗಿ ಹಸಿ ಹಸಿ ಇರ್ಲಿ ಬಿಡು ಮಮ್ಮಿ. ಕಾಲು ಇಲ್ಲಿ ಸುಡ ಸುಡ ಅಡ್ಡಾಡ್ತೀವಲ್ಲ, ಸ್ವಲ್ಪ ಇದ್ದಾಗತ್ತ. ಇವು ನೋಡ್ರಿ ಉಳ್ಳಾಗಡ್ಡಿ ಸಂಡಿಗೆ ಇಲ್ಲಿ ಬಿಸ್ಲಿಗೆ ಹಾಕಿನಿ. ನಾ ಇನ್ನ ಮೈ ತೊಕ್ಕೋಬೇಕು ನೋಡ್ರಿ ಈಗ. ಒಂದಿಷ್ಟು ಅರ್ಬಿ ಹಿಂಡಿ ಹಾಕಿ ಒಣಾಕಿ ಮೈ ತೊಕ್ಕೋಬೇಕಂತ ಕೂತೆ, ಲೇಟ್ ಆತು ನೋಡ್ರಿ. ನಾನು ಈಗ ಬಡ ಬಡ ಮೈ ತಕ್ಕೋತೀನಿ. ಏನಾತ? ಆಂಟಿ ತಂದಾಳಿ ಇನ್ಯಾಗ. ಅವರು ಹೊಲ್ದಾಗ ಗಿಡಗಳದಾವಲ್ಲ, ಉಪ್ಪಿನಕಾಯಿ ಹಾಕಿದ್ರಂತ ಮಾವಿನಕಾಯಿದು. ಇನ್ನೊಮ್ಮೆ ಬರಾಕ್ ತರ್ತೀನಿ ಅಂದಾರ ಈಗ 1ನೇ ತಾರೀಕಿಗೆ ಮಳೆ ಬರ್ತೀನಿ ಅಂದಾರ. ಹುಷ್, ಹೆಂಗೈತವ? ರೆಸ್ಟ್ ಮಾಡ್ರಿ ಅಂದಿಟ್ಟು.
ಹಂಗೇನಿಲ್ಲ ಬಿಡು, ಹೊರಗ ವಾತಾವರಣ ಚಲೋ ಐತೆ ಆದ್ರ ರಾತ್ರಿ ಮಳಿ ಬಂದ್ರ ಹತ್ ನೋಡ್ರಿ ಬಂದಾನ.
ಮಳೆ ಬರಬಾರ್ದು. ಒಂದಿನ ಹೈರಾಣ ಆದ್ರೆ ಆಗಲಕ್ ತಗೋ, ಆದ್ರೆ ಸ್ವಲ್ಪ ತಂಪರು ಹುಟ್ಟತ್, ಮಳಿ ಬೇಕು ಜಗತ್ತಿಗೆ ಸದ್ಯ. ಅರೆ ನೀವು ಬಂದ್ಮೇಲೆ ನಮ್ಮೂರಿಗೆ ಮಳೆ ಹತ್ತತ್ತಲ್ಲ ಅಂತ ನಾ ಅಂತೀನಿ. ಮಳೆ ತಗೊಂಡ ಬರ್ತೀರಿ ಅಲ್ಲಿಂದ ನೀವು. ಇವ್ರು ನೋಡ್ರಿ ಸದ್ಯಕ್ಕೆ ಇವ ಮಮ್ಮಿ ಮೊಬೈಲ್ ತಗೊಂಡು.
ಎಷ್ಟ್ ಅದೀವಿ ಅಷ್ಟ್ ಜಳ ಆದ್ರೂನು ಹೊರಗಿನ ಗಾಳಿ ಬರ್ತೈತಲ್ಲ.
ಹಾಂ.
ಈಗ ಮತ್ತೆ ಎಲ್ಲ ಮನ್ಯಾಗ
ನಿನ್ನೆ ನಿನ್ನೆ ಇವತ್ತ ಮಾಡ್ ಮಾಡೈತಿ.
ಅಲ್ಲ, ಅಲ್ಲಿನೂ ಮತ್ ನಮ್ಮ ಎಲ್ಲ ಜಳನ ಹಾಕವ.
ನಿಮ್ದು ನೆಲದರ್ಶಿ ಐತ್ಲ, ಏನು ಅನ್ಸಲ್ಲ. ಈಗ ಇದ ತಳಗ ಹೋಗಿ ಅಜ್ಜ ಅಜ್ಜಿ ಅದಾರಲ್ಲ, ಅಲ್ಲಿ ಹೋಗು ತಂಪೈತಿ.
ಮತ್ ಈಗ ರತ್ನಾರ ಸರೋವರ್ ಮನಿದ್ ಎದಕ್ ಹೇಳ್ತೀವಿ ನಾವು ನೋಡಿ.
ರತ್ನಾರ ಮನಿಗನ ಇದು ತಂಡ್ಯಾಗ ಚಲೋ ಅವ್ರ ಮನಿ.
ಸರೋವರ್ ಮನಿ.
ನೋಡ್.
ಒಳಗ ಹೋದ್ರ ಹಿಂಗ್ ಕಚ್ಚ ಕಚ್ಚ ಕವ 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 ಕಡ್ದಂಗ ಆಕೈತಿ.
ನೋಡ್ ಮತ್. ಲೇ ಬಂಡ, ನಮ್ಮ ಸೃಷ್ಟಿ ಈಗ ಕಿಚನ್ ಕ್ಲೀನ್ ಮಾಡ್ಯಾಳ್ರಿ ಸದ್ಯಕ್ಕೆ. ಸ್ನೇಹಂದು ಕಿಚನ್ ಕ್ಲೀನ್ ಮಾಡಿ ಇಬ್ರು ಈಗ ಆಟ ಆಡಾರ ನೋಡ್ರಿ ಅವರು. ಆಂಟಿ ಹುಣ್ಸೆ ಹಣ್ಣ, ಆಂಟಿ ಹುಣ್ಸೆ ಹಣ್ಣು ತೊಗೊಂಬಂದಾರ ನೋಡ್ರಿ.
ಈಕಿ 17 ವರ್ಷ. ಅದು ಇದಿಟ್ಟು ಒಂದ್ ಜರ್ಗ.
ಬಂದ್ರೆ ಸಾಯಂಕಾಲ ಬರ್ತೀನಿ ಅಂತಂದ್ರೆ ಇನ್ನೊಬ್ರು ಆಂಟಿನೂ ಬರೋರು ಅದಾರ್ರಿ. ಯಾಕಂದ್ರೆ ಅವರು ಪುಣೆದಾಗ ಇರ್ತಾರೆ ನಮ್ಮ ದೊಡ್ಡ ನಾದ್ನಿ. ಅವ್ರ ಊರ ಜಾತ್ರೆ ಐತ್ರಿ ಪ್ರಾಪರ್, ಹೊಲ ಮನೆ ಎಲ್ಲ ಹಳ್ಳ್ಯಾಗ ಅದಾವು, ಅವ್ರು ಸಿಟಿ ಪುಣೆದಾಗ ಅದಾರ ರೀ, ಅಲ್ಲಿರ್ತಾರೆ ಅವ್ರು. ಈಗ ಊರು ಹಬ್ಬಕ್ಕೆ ಸಂಬಂಧ ಬಂದಾರ, ಜಾತ್ರೆ ಸಂಬಂಧ. ಅಕ್ಷಯ ತೃತೀಯ ಜಾತ್ರೆ ಆಗುತ್ತೆ ಅವ್ರ ಊರಾಗ, ಈಗ ಅಲ್ಲೇ ಅದಾರ ರೀ. ಸಾಯಂಕಾಲ ಬರ್ತೀನಿ ಅಂದಾರತ್ತ, ನೋಡಮ್ಮಂತ. ಮತ್ತು ಅವ್ರು ಬಂದ್ರೂ ವಿಡಿಯೋ ತೊಗೊತೀವಿ ನಾವು. ಇಷ್ಟು ಹುಣ್ಚಿಕಾಯಿ ತಕೊಟ್ಟು ಹೋಗ್ಯಾರ ನೋಡ್ರಿ ಅವ್ರು ಹೊಲ್ದಾಗ. ಮಾವಿನಕಾಯಿ ಇದು ಇದಾ ಸ್ವಚ್ಛ ಇದ್ದಂಗೆನೇ ಐತಿ.
ಅಲ್ಲ, ಇದಿಷ್ಟು ಹೊಸ ಹುಂಚೆ ಹಣ್ಣು ಹೆಂಗಿರ್ತ ಹಂಗ ಇರ್ತೈತಿ. ಇದ್ರಾಗ ಜರದಾಗ ಹಾಕಿ ಫ್ರಿಜ್ನಾಗ ಇಟ್ಬಿಡು.
ಈ ಫ್ರಿಜ್ನಾಗ ಇಟ್ಟಿನ ನಿಮ್ಮ ತಂದಿದ್ದು.
ಹೌದಿಲ್ಲ?
ಹಾಂ.
ಹಿಂಗೆ ಇರ್ತೈತಿ ನೋಡಿ, ಏನಾಗಂಗಿಲ್ಲ ಅಂತ. ಅಲ್ಲೇ ಈಗ ಮಾರಾಕ್ ಬರ್ತಿರ್ತಾರಲ್ಲ.
ಹೌದು.
ಅವ್ರು ಎಸಿ ಇರ್ತಾವಂತ ದೊಡ್ಡ ದೊಡ್ಡದೆಲ್ಲ ಇಡೋದು.
ನೋಡು.
ಮೆಣಸಿನ್ಕಾಯಿ ಸಮೇತ ಅದ್ರಾಗ ಇಟ್ರ ಅವ್ರು ನೋಡು, ಒಂದೊಂದು ಬೋಟ್ ನೋಡ್ದಾರ ನೋಡು.
ಹ್ಞೂ ಹ್ಞೂ ಚಚ್ಚ ಹೊಡೆದಾರ. ಮಾನೆ ಗಿಡ, ಹುಂಚಿಕಾಯಿ ಗಿಡ ಅದಾವ್ರಿ ನಮ್ಮ ಸಣ್ಣ ಅಂಟಿಯವರು. ಇಬ್ಬರು ಅಂಟಿದರು ಹೊಲ ಮನೆ ಅದಾವ. ದೊಡ್ಡ ಅಂಟಿಯರು ಇದು ಕೊಟ್ಟು ಬಿಡ್ತಾರೆ ರೀ ಅವ್ರು. ವರ್ಷಿಗೆ ಲಾವಣಿ ಅಂತಾರಲ್ಲ, ಹಂಗೆ ಕೊಟ್ಟೋಗಿರ್ತಾರ. ಸಣ್ಣ ಅಂಟಿಯರು ಅವ್ರ ಮಾವರು ಅದು ಮಾಡ್ತಾರೆ ರೀ. ಚಂದ ಹೊಡ್ದಾರೆಲ್ಲ, ಸ್ವಚ್ಛ ಮಾಡ್ಯಾರ. ತೆಗೆದು ಇಡ್ಬೇಕು ನೋಡ್ರಿ. ಅವನು ತಂದಾಳ, ಅವು ಏನಂತ ತಂದಾಳ ಅದನ್ನು ವಿಡ ಮಾಡ್ತೀವಿ. ನನ್ಗೆ ಗೊತ್ತಾಗೈತ್ರಿ, ಮೊದಲು ಇಷ್ಟು ಮೈ ತೊಗೊಂಡು ಬನ್ನಿ ಅಂದ್ರೆ ನಿಶ್ಚಿಂತ ಆಗುತ್ತಾ. ನಾವು ಆಮೇಲೆ ಸಿಗ್ತೀವಿ ರೀ. ಬಂದ್ರೆ ನೋಡ್ರಿ ಇಲ್ಲಿ ಸದ್ಯಕ್ಕೆ. ಏಯವ್ವ, ನಾಚ್ಕೊಳಕತ್ತ ಬಾ. ಲಗುಟ್ ಬಂದ್ ಬಿಡವ. ಕಂಡಪಟ್ಟು ಜಲ್ದಿ ಮತ್ ಚಾರಮ್ಮನ್ಕಿನ ಡಬಲ್ ಹುಷಾರ. ಚಾರಮ್ಮ ತಿಳಿಲಾರ್ದ ನಿಂಗೆ ತಿಳಿದೈತಂದ್ರ ಇದು ಗ್ರೇಟ್. ಬಾ ಬಾ ಚೋಟಿ.
ನಾಚು ಗೊತ್ತಾಳವ.
ಬೆವ್ರ್
ಎಲ್ಲಾರನ್ನು ಚೂಟಿ ಹೊಡಿತಾಳ.
ಆಕಿ ನನಗೆ ಹೊಡಿತಾಳಾಕಿ, ಚೂಡ್ತಾಳಾಕಿ ಅಂತನ್ ಪಿಲ್ಯ. ಹೈ ಬರತ್ತಲ್ಲ ಕೂಸ. ಕೈಕಾಲ್ ಮುಖ ತಕೊಂಬೋಗು.
ಇಲ್ಲ, ರಾಜ ಹುಲಿ ಬನ್ನಿ ಹೋಗಲಿಲ್ಲ ಅಂತ ಬರೀ.
ರಾಜ ಹುಲಿ ಚಪ್ಪಲ.
ರಾಜ ಹುಲಿ, ಹ್ಞೂ ಹೌದು. ಆಕಿ ರಾಜ ಹುಲಿ ನೆನಸ್ತಾಳ್ರಿ. ರಾಜ ಹುಲಿ ಅಂದ್ರ ಸರುಣ್ ಮಗ ರೀ. ಇವ ಹೋಮಾಗ ರೀ, ಹೋಮಾಗ ಆಕಿ ರಾಜ ಹುಲಿ ಅಂತ ಇಟ್ಟಾಳ. ಆಚಿ ಕಡೆ ಮನ್ಯಾಗ ಅದ ನವಿ ರಾಜ ಹುಲಿ ಚೋಟಿ. ಅದು ಈಕಿನ ಕಾಣ್ಲಾರ್ದಕ್ಕೆ ಅದು ಎದಿ ಹೊಡೆದೈತಿ.
ಪಿಲ್ಯ ಅದ ನೋಡವ ಇಲ್ಲಿ ದೊಡ್ಡ ಹುಲಿ.
ಅವ ಚೂಟ್ ಮಾಡ್ದ ನೋಡಿ ನನ್ಗಂತ ಅವ ಕರಾರ್ ಮಾಡ್ಯಾನ ಈಗ.
ಚೂಡ್ತಾಳಿಕೆ ಅಪ್ಪ ಅಂತ ನೋಡಗವ.
ಚೋಟಿ, ಹಾಯ್ ಮಾಡಿಬಿಡು. ಹಾಯ್ ಮಾಡ್ಬೇಕವ, ಎಲ್ಲರೂ ನಿನ್ ಕೇಳ್ತಾರಿಲ್ಲಮ್ಮಿ. ಹಾಯ್ ಮಾಡಿಬಿಡವಿ. ನೋಡ್ರಿ, ರತ್ನ ಬಂದು 10 ನಿಮಿಷ ಆಗಿದ್ದಿಲ್ಲ. ಅವ್ರ ಮಾಮಾರ ಅಂಗಡಿಯಾಗಿದ್ರು, ಫೋನ್ ಹಚ್ಚಿದ್ವಿ. ಲಾಗ್ ಲಚ್ಚ ಮತ್ತೆ 10 ನಿಮಿಷನ್ಯಾಗ ಕರ್ಕೊಂಬಂದ್ರು ನೋಡ್ರಿ. ಏ ಚೋಟು.
ಫೋನ್ ಹಚ್ಚ ಬಗಾಡಿ ಬಿಟ್ಟಿನಂದಿಲ್ಲ. 8:30, ಅಂದ್ರೆ 12:30ಗೆ ಬಂದೀನಿ ಆಕ್ಚುಲಿ, ಹೌದಿಲ್ಲ? ಕರೆಕ್ಟ್.
ಈಗ ಎಷ್ಟಾಗೈತಿ?
ಒಂದ್ ಅಲ್ಲಿ ಬಂದ ಸ್ವಲ್ಪ ನಿಮಿಷ ಆಯ್ತು.
ಒಂದ್ ಆಗಕ್ ಬಂದೈತಿ.
12:30 ಕರೆಕ್ಟ್. ಮುಂಜಾನೆ 8:30ಗೆ ಅವ್ರ ಊರ್ ಬಿಟ್ಟಾಳ್ರಿ ತಂಗಿ.
ಯಾರದು?
12:30ಗೆ ಬಂದ್ ಮುಟ್ಟಾಳ ನೋಡ್ರಿ ಸೊಲ್ಲಾಪುರಕ್ಕೆ. ಅವ್ರ ಮಾಮ ಹೋಗಿ ಕರ್ಕೊಂಡ್ ಬಂದ್ರಿ. ಈಗ ನಮ್ಮ ಮನೆ ಎಲ್ಲ ನಮ್ಮ ಸಣ್ಣ ಅಣ್ಣೊಬ್ರು ಬಂದಿದ್ರು, ಇರು ಅಂದ್ರೆ ಇರ್ಲಿಲ್ಲ.
ಬಸ್ ಸ್ಟ್ಯಾಂಡ್ ಹೋಗ್ಯಾರ.
ಅವ್ರೊಬ್ರು ಇದ್ರ ಮಸ್ತ್.
ಜಸ್ಟ್ ಅವ್ರು ಈಗ ಹೋಗ್ಯಾರ ನೋಡ್ರಿ. ಹಾಯ್ ಹೇಳಿಬಿಡವ ರತ್ನಕ್ಕ.
Black beauty.
ಅಲ್ಲ, ಬರ್ಬೇಕಂದ್ರ ಹಿಂಗೈತ್ ನೋಡು. ಮೊನ್ನೆ ನಡಿಯವ ಹೋಗುನಂದ್ರ ಒಲ್ ಬಿಡಯವ.
ನಮ್ಮ ಊರಿಗೆ ಬಂದು 5 ವರ್ಷ ಆತ್ರಿ ನಮ್ ರತ್ನ ಮತ್ತೆ ನಮ್ ಸೃಷ್ಟಿ. ಯಾವಾಗ ಬಂದಿದ್ದೇಳು?
ಪಿಲ್ಲನ್ ಜಡಿತಿಗಾಗ.
ಪಿಲ್ಲನ್ ಜಡಿ ತೆಗೆ ಬಂದಾರ್ರಿ, ಮತ್ತೆ ಈಗ ಬಂದಾರ ನೋಡ್ರಿ ಸದ್ಯಕ್ಕ. ನಾವ ಆ ಕಡೆ ಹೋಗೋದು ಬರೋದಕ್ಕಿತ್ರೆ.
ಅಲ್ಲಿ ಸಾತ್ ರಸ್ತಾ ಬರಲ್ಲ, ನನ್ ನಕ್ಲೆಸ್ ನೆನಪ.
ಪಿಲ್ಲನ್ ಜಡಿ ತೆಗ್ಯಾಕ ಬರ ನಕ್ಲೆಸ್ ಕಳ್ಕೊಂಡ್ ಬಂದಾಳ್ರಿ 12 ಗ್ರಾಮಿಂದು. ಅದು ದೊಡ್ಡ ಏನಂತ ನೆನ್ಸ್ಕೊಂಡ್ರೆ ಎದಿ ದಪ್ಪ ಅನ್ನಂಗ ಆಗತ್ತ.
ಏನ್ ಮಾಡ್ಬೇಕು ನೋಡ್ರಿ, ನಮಗೂ ಕೇಳ್ಕೊಳ್ಳೋಣ ಅಳಳೆ ಆಗತ್ತ. ಇಡಿ ಏ ಇಡಿ ಬಾ ಸೃಷ್ಟಿ.
ಏನಂತಾರ, ಆ ಎಡವಟ್ಟು ಕೆಲಸನೇ ಬಾಳ ಅದಾವ್ರಿ. ರೊಕ್ಕ ಬೀಳ್ಸ್ಕೊಂಡ್ ಬರೋದು. ಅದಕ್ಕ ಅದು ಸಣ್ಣಕ್ಕಿದ್ದಾಗ ಏನೋ
ಮಾಡೋ ಕೆಲಸ ನೋಡ್ರಿ, ಎಲ್ಲದಕ್ಕೂ ಧೈರ್ಯಕ್ಕ ಮೆಚ್ಚಬೇಕು. ನನ್ನಂಗ ಗ್ರೇಡ್ ಅದಾವ ಕರೆ, ಆದ್ರ ಅವಸರು ಬುಸ್ರು ಬಾಳ್ರಿ. ಅವಸರು ಬುಸ್ರು ಅಲ್ಲಿಟ್ಟೆ ಇಲ್ಲಿಟ್ಟೆ, ಒಟ್ಟು ಸೇಫ್ಟಿ ಇಟ್ಕೋಬೇಕು ಅನ್ನೋದು. ಎಲ್ಲರ ಕುಲ್ಲ ಇಟ್ಟು ಏನಾರ ಮಾಡ್ಕೊಂಡು ಆಕಿ ಸೊಲ್ಲಾಪುರಕ್ಕೆ ಬರೋಣ, ನಮಗೂ ಸಾತ್ ರಸ್ತಾ ಬರೋಣ, ಅದೇ ನೆನಪಾಗುತ್ತೆ ನೋಡ್ರಿ.
ಬಂಗಾರ.
ಒಟ್ಟ ಗೊತ್ತಿಲ್ರಿ ಎಲ್ಲಿ ಹೋತೋ ಏನ್ ಮಾಡ್ತೋ. 30,000 ರೂಪಾಯಿ ಬಂಗಾರ ಇತ್ರಿ ಅವಾಗ, 12 ಗ್ರಾಮಿಂದು ಆಕಿ.
ಈಗ ಇಲ್ಲಿ ಹೊರಗ್ ಪುಟ್ಟೆ ಮೊಬೈಲ್ ಇಟ್ಟ, ಈಗ ಒಟ್ಟು ಪುಟ್ಟೆ ಇಟ್ಟ. ಇಲ್ಲೇ ಇದ್ರ ಎಲ್ಲಿಗೆ ಹೋಗೋದ್ ಬಿಡಾರ. ಒಟ್ಟು ಎಲ್ಲಾರ ಇಡೋದು ಹುಡ್ಕ್ಯಾಡೋದು.
ಏನಾರ ಯಾಕಲ್ಲಕ್ರಿ ಮಾಡೋದು ಆಗೋರ್ದಾಗದ ನೋಡ್ರಿ. ಈಗ ನಾ ಮನೆ ಬಾ, ನನ್ನ ಮಾಮ ಬೈತನ್ ಬಿಡೋ, ಆಗ್ಲೆಲ್ಲ ಎಲ್ಲಿ ಹೋಗುದು ಅಂದು. ಮತ್ ನಿನ್ನೆ ಶಿವ
ಮಾಮ ಅಂದ್ರೆ ನಮ್ಮ ಯಜಮಾನ್ರಲ್ರಿ, ಅವ್ರ ಯಜಮಾನ್ರಿಗೆ ಮಾಮ ಅಂತ ಐತಿ.
ಎಲ್ಲಾರ 2-3 ದಿನ ಹೊಕ್ಕಿನ ಅಂದಂತ್ರಿ ಗಾಡಿ ಮ್ಯಾಗ. ಮತ್ ಹೋಲ್ ಬಿಡು ನನ್ನ. ಈಗ ಸಿಂಧುನು ಇಲ್ಲೇ ಬಂದಾಳಲ್ರಿ, ಅದ್ರ ಸಂಬಂಧ ಅಂತೇಳಿ ಆಕಿನೂ ಬಂದ್ ನೋಡ್ರಿ. ಎಲ್ಲಾರು ಕೂಡಿ
ಆಯ್ತು, ಚಿಂತಿಲ್ಲ ಈಗ.
ಸರುಗ ಬರ್ಬೇಕನ್ನ ಆಸೆ ಭಾಳ ಇತ್ರಿ. ಆಕಿ ಮಕ್ಕಳಿಗೆ ಸ್ವಲ್ಪ ಈ ಬಿಸಿಲು ದಿನಕ್ಕ ಇದು ಆಗುತ್ತೆ ಅನ್ನೋದಕ್ಕ ಬಿಟ್ಟು ಬಂದೀವಿ ನೋಡ್ರಿ. ರತ್ನ ಬರ್ತಾಳ ನಾನು, ಹಾ ಸುಳ್ಳು ಹೇಳ್ತೀರ ಕರೆ ಹೇಳ್ತೀರಿ ಅಂದಳ್ರಿ ಮುಂಜಾನೆ. ನಾವ್ ಇಲ್ಲಿ ಕೂಡಿ ನೋಡ್ರಿ ಮೂವರು. ಈಗ ಇದ್ರಾಗ ಏನೈತಿ, ಏ ನಾನು ಅದ್ರಾಗ ಹುಕ್ಕಿನನ್ರಿ, ಇಬ್ರು ಕೂಡ್ಯಾರ ನೋಡ್ರಿ ಅವ್ರೀಗ ಹಿಂದೆ.
ಮೊನ್ನೆ ಮಮ್ಮಿ ತಿರುಪತಿಗೆ ಹೋಗ್ ಬಂದ್ರ ಅಕ್ಕ ಸರು ರತ್ನ ಮೂರು ಮಂದಿ ಕೂಡಿದ್ದೀರ, ನಾ ಮಿಸ್ ಆಗಿದ್ದೆ. ಅವ್ರ ಅಲ್ಲಿ ಮೂರು ಮಂದಿ ಹೆಚ್ಚು ಕೂಡ್ತಾರ್ರಿ, ನಾವ ಸ್ವಲ್ಪ ಮಿಸ್ ಆಗಿದ್ವಿ. ಈ ಸರಿ ಬರೇ ನಾನ ಬರ್ದಾಗತ್ತ ವರ್ಷ. ಅವು ಬಾ ಅಂದ್ರಿ, ಸುಟ್ಟಿ ಐತಿ ಅವ ನೀನ ಬಂದ್ ಬಿಡ ಅಂತೇಳಿ. ನಾವ್ ಅಲ್ಲೇ ಯಾವ ಮನಿ ಕೆಲಸ ಐತಿ, ಮತ್ತೆ ಯಾವಾಗ ಏನ್ ಮಾಡ್ತಾರೆ ಹೇಳಕ್ ಬರಲ್ಲ. ಮುಂದ್ ನಿಂತ್ ಮಾಡ್ಸ್ಕೊಂಡ್ರ ಚಂದಾಗ ಮಾಡಲ್ಲ ಸುದ್ದಿಯಾಗಿ. ನಾವ್ ಅಲ್ಲೇ ಒಲ್ಲೆ ಯಾವ ವರ್ಷ ಬರ್ತೀನಿ, ಈ ವರ್ಷ ನೀವ ಬರ್ರಿ ಅಂದೆ. ಹಂಗಾಗಿ ಈ ವರ್ಷ ಇವ್ರನ್ನ ಕರ್ಸ್ಕೊಂಡೆ ನೋಡ್ರಿ. ಯಾಕಂದ್ರೆ ಇಲ್ಲಿ ಇಟ್ಟೆಲ್ಲ ತೊಳೆಯೋದು ಬಳೆಯೋದು ಸ್ವಚ್ಛ ಮಾಡೋದು ಮಾಡ್ತೀನಿ, ನಾವೇ ಇಬ್ಬಿಬ್ರೇ ಇರ್ತೀವಿ. ಒಂದ್ 4 ದಿನ ಬಂದ್ ನಿಂತಂದ್ರ ಮಾಡಿದ್ದಿದ್ ಪರಪತಿ ಆಗುತ್ತಂತೆ ನಾನು.
ನೋಡ್ರಿ, ಅಕ್ಕಿನೂ ಬರ್ಬೇಕಂದ್ರ ಈಗ ರತ್ನಾನ ಗಂಡನ ಸ್ವಾದ್ರತ್ತಿ ಇಲ್ಲೇ ಅದಾಳ್ರಿ. ಈಗ ಇವ್ರ ಅತ್ತಿಯರ್ನು ಬಂದು 8 ದಿನ ಆತ್ ಸೊಲ್ಲಾಪುರದಾಗ ಅದಾಳ. ಈಗ ಸಿಂಧು ಇಲ್ಲಿ ಬಂದಿದ್ ನೋಡ್ರಿ. ಈಗ ಒಳ್ಳೆ ಏನೈತಿ, ಅವ್ರ ಆಯಿ ಬಂದಾಳ ಅನ್ನೋಣ ಮತ್ತೆ ಹೋಗಿ ಮೊನ್ನೆ ಅವ್ರ ದೊಡ್ಡಪ್ಪರ್ ಬಿಟ್ಟು ಬಂದಾರ್ರಿ. ಈಗ ಅಲ್ಲಿ ಅದಾಳ್ರಿ. ನಾವ್ ಇವತ್ತು ಬರ್ತೀವಿ ಬಂದೀವಿ ಅನ್ನೋಣ, ಆಯಿ ನಾಳೆ ನಾ ಬರ್ತೀನಿ ಬಂದು ಕರ್ಕೊಂಡು ಹೋಗ್ರಿ ಅಂದಾಳ್ರಿ. ಇಲ್ಲಿ ಹುಡುಗಿ ಮಾಮಿಯರ್ ಮನ್ಯಾಗ ಅದಾಳ. ಹೋಗಿ ನಾಳೆಗೆ ಸಿಂಧುನ ಕರ್ಕೊಂಡ್ ಬರ್ತೀವಿ. ಎಲ್ಲರಿಗೂ ಹಾಯ್.
ಎಲ್ಲರಿಗೆ ಹಾಯ್ ರೀ. ಏನ್ರಿ? ಏನ್ರಿ? ಮನಿ ತುಂಬಿತ್ತು ಅಲ್ಲಿ.
ಕೊಡ್ರಿ.
ಗ್ಲಾಸ್ ಗ್ಲಾಸ್ ಕೊಡಿ. ನಿಮ್ಗ ಹೇಳಿಲ್ಲ ಆಂಟಿ.
ಪಕ್ಕ ನೀನು ಬರ್.
ಅಲ್ಲ, ಅವ್ರು ನನ್ನ ಮೊಬೈಲ್ ಮೇಲೆ ಮಾತಾಡ್ಕೋತಾರ.
ಹೋರು.
ಆ ಕಡೆ ಹೋಗ್ಯಾರಿ ಮಾತಾಡ್ಸಕ್. ಸಂಜೆಗೆ ಬರ್ತೀನಿ ಅಂದಾರಲ್ಲ ತಾಯಿ ಆಂಟಿ ಅವರು. ತಾಯಿ ಆಂಟಿನ ಬಂದಿಲ್ಲ ಈ ಕಡೆ. ಅದೇ ತಾಯಿ ಕೂಡ ಮತ್ತೆ ಬರ್ತೀನಿ ಅಂದಾರ. ಅಲ್ಲ, ಅವ್ರು ದನಿ ಕೇಳೋಣ ಯಾವಾಗ ಬಂದಿತ್ತು ಮಾತಾಡ್ಸಕ್ ಬರಲ್ಲ ಆಂಟಿಗೆ. ಎಲ್ಲರಿಗೂ ಹಿಂಗ ಅನ್ನೋ ಪದ್ಧತಿ ಇಲ್ಲ ನಿಮಗೆ.
ಏ, ನಂಗೆ ಆಕಿ ಕೇಳಿಸಿಲ್ಲ, ನೀನೇ ಇದೆ ಹಂಗೆ.
ಅಲ್ಲ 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 ಅಲ್ಲ, ಬೇ ಅಂತೇಳಿ ನಾ ಮಾತಾಡ್ತೀನಿ ನಿಮಗೆ. ಹಾ, ಒಟ್ಟು ಪದ್ಧತಿನೇ ಇಲ್ಲ ರೀ ನಮ್ಮ ಯಜಮಾನ್ರಿಗೆ. ಆಂಟಿ ಬಂದಾಳ, ನನ್ನ ಮೊಬೈಲ್ ಮೇಲೆ ಫೋನ್ ಹಚ್ಚಿ ಕೊಟ್ಟಿನಿ. ಎಲ್ಲಿದಿ ಬೇ, ಎಟ್ಟೊತ್ತಿ ಬರ್ತೀನಿ ಕೇಳಕತ್ತಾರ ಅವರು. ಅನ್ನಿದ್ರ ನಾ ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ ಅಂದ್ರೆ, ಅದಕ್ಕಂದ್ರೆ ಯಾವಾಗ ಬಂದಿರಿ ಅಂತ ಕೇಳ್ರಿ ಅಂತ ನಾನು ಆಗತ್ತೀನಿ ಆಂಟಿಗೆ. ಅವಾಗ ಕೇಳ್ತಾರ, ನೀನು ಏನು ತಿಳನ, ನೀ ಕೇಳ್ತೇನು ಬೇ ಅಂತ ಅವ್ರು ಅಂತಾರೆ. ಸಣ್ಣ ಹುಡುಗರು ಅದಾರ ಇನ್ನ ಯಜಮಾನ್ರಿ, ಇನ್ನ ಸ್ವಲ್ಪ ದೊಡ್ಡವ್ರು ಆಗ್ಬೇಕ್ರಿ, ಯಾವಾಗ ಆತಾರ ಗೊತ್ತಿಲ್ಲ.
ಅವ್ರು ಯಾವಾಗ ಬಂದಿರ ಅಂತ ಕೇಳೋದ್ಕಿನ್ನ ಎಲ್ಲದು ವ್ಯವಸ್ಥೆ ಮಾಡ್ತಾರಲ್ಲ, ನಮ್ಗೆ ಅದೇ ದೊಡ್ಡದು.
ಅವ್ ಒಟ್ಟು ಹಳೆನೇ ಎತ್ತಿಡೋರು ನಮ್ಮ ಮಮ್ಮಿ.
ಅಯ್ಯ, ನಿಮ್ಮನ್ನ
ಹೌದವ್ವ ಯವ್ವ.
ನಿನ್ನೆರ ನೋಡ್ರಿ, ಬರ್ತಾರ ಅಂತ ಹೇಳಿದ್ಲು ತಾನ. ನಮ್ಮ ಮೂರ್ ಲಗೀಚು, ನಾವು ಮೂರ್ ಮಂದಿ, ಮತ್ತ್ ಗಾಡಿ ಮ್ಯಾಗ ಯಾಡ್ ಬೇರೆ ತಿರ್ಗಾಡೋದು, ಬಿಸಿಲಾಗ ಹೈರಾಣ. ನನ್ಗೂ ಧೈರ್ಯ ಐತ್ರಿ ಬರ್ತೀನಿ ಅನ್ನೋದು.
ಹುಲಿಗಳದಾವ ಬರ್ತೀನಿ ಅಂದಿದಿ. ಆ ಲಗೇಜ್ ರೀ ನಮ್ಮ ಯಜಮಾನ್ರಿ ಎತ್ತಲಿಲ್ಲ ಇದನ್ನ. ಈ ಲಗೇಜ ಮಾಡಿದ್ರು ಅವ್ರು ಎತ್ತಕ್ಕೆ ಹೋಗಿ. ಇಷ್ಟು
ನನಗೂ ಗಾಬ್ರಿಗಿದ್ ಕಾಣೋದು ಇಟ್ಟೆ ಕಾಣ್ತದ.
ಎಷ್ಟು ವಜ್ಜೆ ಐತದ ಈ ಲಗೇಜ. ಯವ್ವ, ನನಗೂ ಎತ್ತದಾಗಿಲ್ಲ ಬಿಡ್ರಿ, ಸುಳ್ಳು ಯಾಕೆ ಹೇಳ್ಬೇಕು. ಅಷ್ಟು ವಜ್ಜನಿನ ಅಲ್ಲಿಂದ ತೊಗೊಂಬಂದಾರ. ತಾಯಿ ಅಂದ್ರೆ ಹಿಂಗ ನೋಡ್ರಿ, ಏನೈತಿ ಏನಿಲ್ಲ ಅಂತ ಎಲ್ಲ ಒಟ್ಟು ಬಳ್ಕೊಂಡ್ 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 ತಂದು ಕೊಡ್ತಾಳ. ಎಲ್ಲ ಮಕ್ಳಿಗೂ ಹಂಗ ನೋಡ್ರಿ ಅವ್ವ. ಏನೇನು ತಂದಾರ ಅಂತ ತೋರಿಸ್ತೀವಿ. ಇನ್ನ ಸೌಡ್ ಆಗಿಲ್ಲ ನಮ್ಗೆ. ತಂಗಿನೂ ಬಂದಾಳ್ರಿ ಈಗ. ಮುಂಜಾನೆ ಏನು ತಿನ್ನಾರ್ದಕ್ಕೆ ಹಂಗೆ ಬಂದಾಳ.
ಎಲ್ಲಿ ಒಮ್ಮೆ ನಾವು ಹೋಗೋ ಮುಂದೆ ತೋರಿಸ್ತಾಳ.
ನಿನ್ನೆನೆ ಬಂದಿರಿ, ಇನ್ನ ಬರೋದನೆ.
ಈಗ ನಿನ್ನೆ ಬಂದೀವಂದ್ರೆ ಇವತ್ತು ಇಷ್ಟೆಲ್ಲ ಆಯ್ತು. ಈಗ ಬಂದ್ವಿ, ಕುಂತ್ವಿ, ನಿಂತ್ವಿ, ನಾಷ್ಟ ಎಲ್ಲ ಆಯ್ತು. ಹೋಗ್ಬೋದಂದ್ರ ಹೋಗ್ಬೋದು.
ಹೌದು.
ಇರ್ಬೋದಂದ್ರ ಎಷ್ಟ್ ದಿನ ಇದ್ರು ಇದ್ದಂಗ, ಸೊಲ್ಲಾಪುರಕ್ಕೆ ಬಂದಂಗ.
ಬಂದ ನೋಡ್ ಮನಿಗೆ.
ಏ, ಮತ್ ಮತ್ ಮತ್.
ಹಾ, ಬಂದಾಳ ನೋಡ್ರಿ. ಏ ಬಾಪಿಲ್ಲು, ಏ ಭಾರಿ ಅವಸರ ಮಾಡಿಲ್ಲಪ್ಪ ನಿನ್ ಹೆಂಡ್ತಿ.
ಕೇಳ್ಸಲ್ಲ ಅದು.
ಆಯ್ತಾ, ಬಂದೇವ ನೋಡಿ ಮನಿ.
ಇಲ್ಲೇ ಊನ चल इकडं. उशीर आल्या मला, चल बस.
ನಮ್ಮ ತಂಗಿಗನ ಭಾಳ ಚಲೋ ನೋಡ್ರಿ. ಎಲ್ಲಿಗಾರ ಒಕ್ಕಿನಿ ಅಂದ್ರೆ ಒಟ್ಟ ಬೇಡ ಅನ್ನಂಗಿಲ್ರಿ. ಅಲ್ಲೇ ಕೋತಿ ಇಲ್ಲೇ ಕೋತಿ ಏನು ಡಿಸ್ಕ್ ಇದು ಮಾಡಂಗಿಲ್ರಿ, ಅಬ್ಜೆಕ್ಷನ್ ಇಲ್ಲ.
4 ದಿನ 5 ದಿನ.
ಆಯ್ತಾ, ಮತ್ತೆ ಒಬ್ಬೇಕ್ರಿ ಇದೇನು ಮಾಡ್ತಿದ್ದಿ?
ತಮಿಳ್ನಾಡಿ.
ಹಾಂ, ಟ್ರಿಪ್ಪು ನನಗೆ ಯಾವಾಗ ಕರ್ಕೊಂಡು ಹೋಗ್ತಿ ಅಪ್ಪ ಮಾಮ ಅನ್ಬೇಕಿಲ್ಲ.
ನಮ್ಮ ಫ್ರೀದಾಗ ಎಲ್ಲ ಕರ್ಕೊಂಡು ದಾಂಡೇಲಿ ಸನಿ ಸನಿಕ್ ಹೋಗ್ಯಾವ ನಾವು.
ಹೌದಿಲ್ಲ? ಚಿನ್ನಿ ನೋಡ್ರಿ ಈಗ ಅಲ್ಲ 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 ಕಿಚನ್ ತೊಗೊಂಡ್ ಆಡಕತ್ತಾಳಕಿ. ಅಲ್ಲ, ಆ ಕಿಚನ್ ಕಿನ್ನ ಸ್ವಲ್ಪ ಹೈಟ್ ಅದಾವ ಅಷ್ಟೇ ಆಕಿ. ಆ ಕಿಚನ್ ಕಿನ್ನ ಚೂರು. ಚಿನ್ನಿ, ಇಲ್ಲಿ ಆಯ್ ಮಾಡವ.
ಆ ಸಲ ಬಂದಾಗ
ಎಷ್ಟು ಗುಂಡಕ್ಕೆ ಎಷ್ಟು ಚಂದ ಇದ್ಲಿಕ್ಕಿ ಚಿನ್ನಿ.
ಹಾಯ್ ಮಾಡ್ ಚೋಟು.
ಈ ಸದ್ ಬಿಡು, ಈಗ ಬ್ಯಾಡಕ್ಕಿ.
ಈ ಸದ್ದ.
ಮೂಗಿನ ಬಳ್ಳ ಹಾಕೊಂತಾಳ ಒಂದಿಟ್ಟು. ಆಮೇಲೆ ಆಮೇಲೆ ಓಪನ್ ಅಪ್ ಆಕಾಳ್ರಿ.
ಹೊಸರು ತಿರುತ್ತಾಳ ಓಪನ್.
ಆಯ್ ಪಿಲ್ಲೆಗ ಯವ್ವ ಬಂದ್ಲವ ಈಕಿ ಚೂಡ್ತಾವ ಅಂತ ಕಾಟ ಮ್ಯಾಗ ಏರಿದ್ ನಾವ್ ಇನ್ಯಾಗ.
ಮೇಕ.
ಆಡವ ಆಕಿನ ಕರ್ಕೊಂಡು.
ಆಟವ ನಾಲ್ಕು.
ಸಿಂಧು ಬಂದ್ಲಂದ್ರ ಸಿಂಧುನ್ ಕೂಡ ಈಕಿಂದ ಮಜಾ, ಆಕಿನ್ ಕೂಡ ಈಕಿಂದ ಆಟ.
ದೊಡ್ಡವ್ರ ಮನೆಗೆ ಎಲ್ಲಿಗೆ ದೂರಕ್ಕಿರ್ಬೇಕು.
ಹ್ಞೂ, ದೂರ ಆಗತ್ತೆ. ಅವ್ರ ಬಸ್ ಸ್ಟ್ಯಾಂಡ್ ಆಟ ಆ ಕಡೆ ಐತಿ.
ದೂರ ಅಂದ್ರೆ ನಾ ಆಟೋ ಕುಂದ್ರಿಸಿದ್ರೆ ಮುಂಜಾನೆ ಹೋಗಿ ಚಂದ ಬರಮ್ಮ ನಾಳೆ.
ಹಾಂ.
ಹೌದಿಲ್ಲ? ಇಲ್ವಾ ದಗದ ಐತಿ, ಹೋಗ್ತೀನಿ.
<laughs>
ಅಲ್ಲಿ ಅನುಲಿ ಐತಿ, ಅಡಚಣೆ ಐತಿ ಅಂತ. ಅಲ್ಲಿ ಯಾರದಾರ ಅನುಲಿ ಅಂದ್ರೆ ಇವ ಹುಡುಗ ಎಷ್ಟು.
ಇವ್ರ ಅತ್ತೆಯರು ಇಲ್ಲೇ ಬಂದಾರ ಈ ಸದ್ಯಕ್ಕೆ. ಅವ್ರು ಕೂಡ ಸಿಂಧು ಒಳ್ಳೆ ಹೋಗಕ್ಕಿದ್ದಳ್ರಿ. ಈಗ ಇವರೆಲ್ಲ ಬಂದಾರ, ನಾ ಒಳ್ಳೆ ಈ ಕಡೆ ಬರ್ತೀನಿ ಅನ್ನತ್ತಾಳ ಕಳ್ಳಿ. ಓಕೆ ರೀ ಫ್ರೆಂಡ್ಸ, ಹಂಗೆ ನೀರು ಬಂದಾವ ನೋಡ್ರಿ. ಕುಡಿಯೋ ನೀರೊಂದು ಇವತ್ತು ಗದ್ದಲ ನಡ್ದೈತಿ. ಗದ್ದಲ ಗದ್ದಲ ನೋಡ್ರಿ. ಸದ್ಯಕ್ಕೆ ನೀರು ಅದಾವು. ಮೊದ್ಲು ಇಷ್ಟು ಬಡ ಬಡ ಕುಡಿಯೋಕೆ ನೀರು ತುಂಬ್ಕೊತೀನಿ ರೀ. ಎಸಕ್ಕೊಂದು ಮಂದಿ ಆಗಿವಲ್ಲ, ಅದಕ್ಕಂತೇಳಿ ಮತ್ತು ನೀರು ಬೇಕಲ್ರಿ. ಇಲ್ಲಿಗೆ ತಳಗಿಂದ ಮ್ಯಾಗ ಕೊಂಡ್ಕೊಂಡು ಏರೋದು ಇಳೋದು ಹೈರಾಣ ಆಗುತ್ತೆ. ಬಡ ಬಡ ಇಷ್ಟು ನೀರು ಅದೆಲ್ಲ ತುಂಬ್ಕೊಡಂಬರ್ರಿ ಫ್ರೆಂಡ್ಸ್. ಇವು ಮಳೆ ನೀರು ಜೊತೆಗೆ ಎಲ್ಲ ಒಗ್ಗರಣೆ ಬಂಡೆ ಇಲ್ಲೇ ಮಾಡ್ಯಾರ ಹುಡುಗರು. ಅಲ್ಲಿ ಬಚ್ಚಲ ಒಯ್ನಾಗಲ್ಲವ ಆಂಟಿ ಅಂತೇಳಿ. ಹಂಗಾಗಿ ನಾನು ಬಡ ಬಡ ಇಷ್ಟು ಅಡ್ಗೆ ಮಾಡ್ತೀನಿ ರೀ. ಅದ್ರ ಜೊತೆಗೂ ಹಂಗೆ ನೀರು ಎಲ್ಲ ಒಟ್ಟು ಯಾವಾಗ ಹೆಂಗಾಗುತ್ತೆ ಹಂಗಾಗಿ ಮಾಡ್ಕೊತೀನಿ ರೀ.